Taste Daily. Taste the Daily.
Bank ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಲ್ಲಿ ನನ್ನ ಲೆಕ್ಕ ತಪ್ಪಾಗಿಲ್ಲ. ಬರ್ದಿಟ್ಕೊಂಡು ಚೀಟಿ ಗಣಿತದಲ್ಲಿ ನಾನು ಎಲ್ಲರಿಗಿಂತಾನೂ ಕೂಡ ಮುಂದಿದ್ದೀನಿ. ಕುಂದಾನಗರಿ ಬೆಳಗಾವಿಯಲ್ಲಿ ಶಾಸಕ ಲಕ್ಷ್ಮಣ ಸವದಿಯವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜಿಲ್ಲೆಯ ಸಹಕಾರ ಬ್ಯಾಂಕ್ ಚುನಾವಣೆ ಸಾಕಷ್ಟು ಸದ್ದು ಮಾಡಿತ್ತು. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ಬ್ಯಾಂಕ್ನಲ್ಲಿ ಒಳ್ಳೆಯ ಆಡಳಿತ ನೀಡುವವರು ಅಧ್ಯಕ್ಷರಾಗಿದ್ದಾರೆ. ಇದು ನನಗೆ ವೈಯಕ್ತಿಕವಾಗಿ ಸಂತೋಷ ತಂದಿದೆ. ನನ್ನ ಆತ್ಮೀಯರೇ ಅಧ್ಯಕ್ಷ ಅಂದ್ರೆ annasaheb jolle ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. annasaheb jolle ರಾಜು ಕಾಗೆಗೆ ಸಹಕಾರ ನೀಡ್ತೀನಿ ಅಂತ ಲಕ್ಷ್ಮಣ ಸವದಿಯವರು ಹೇಳಿಕೆ ಕೊಟ್ಟಿದ್ದಾರೆ.
DCC bank ನಿರ್ದೇಶಕರ ಚುನಾವಣೆಯಲ್ಲಿ ಲೆಕ್ಕ ಬರೆದು ಇಟ್ಕೊಂಡಿದ್ರಿ ಸರ್, ಅದೇನು ಕರೆಕ್ಟ್ ಆತ ಹೇಗೆ ಸರ್?
ನನ್ನ ಲೆಕ್ಕ ಬಹುತೇಕ ಭಾಳ ರಾಜಕೀಯದಲ್ಲಿ ತಪ್ಪಾಗಿಲ್ಲ. ಆ ಚೋಪಡಿ ಅಂತ ಹೇಳಿದ್ದೆಲ್ಲ, ಆ ಚೋಪಡಿ ಇನ್ನೂ ಇದೆ, ಮುಂದೂ ಇರುತ್ತೆ.
ಆ ಚುಪ್ಡಿ ಎಂದೂ ತಪ್ಪಾಗಿಲ್ಲ ಸರ್.
ಯಾವಾಗ ಯಾವಾಗ ನಾನು ಗುಣಾಕಾರ ಭಾಗಾಕಾರ ಮಾಡಿರ್ತೀನಿ, ತಪ್ಪು ಮಾಡೋದಿಲ್ಲ. ಸ್ವಲ್ಪ ಗಣಿತದಲ್ಲಿ ಸ್ವಲ್ಪ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿದ್ದೀನಿ. ಆ ಗಣಿತ ಅದು ಯಾವತ್ತೂ ತಪ್ಪಿಲ್ಲ, ತಪ್ಪಂಗೂ ಇಲ್ಲ ಅಂತಕ್ಕಂಥ ಒಂದು ವಿಶ್ವಾಸ ಇದೆ.
ಎಸ್,
ಸ್ಟಾರ್ಟ್.
ನಿಮ್ಮ ಗೆಳೆಯರ ಉಪಾಧ್ಯಕ್ಷರಾಗಿ ಆಯ್ಕೆ ಆದ.
ಬಹುದಿನಗಳಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ನಡೆದು ಪದಾಧಿಕಾರಿಗಳ ಚುನಾವಣೆಯಲ್ಲಿ ಸಾಕಷ್ಟು ಕುತೂಹಲ, ಚರ್ಚೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲಲ್ಲ, ಎಲ್ಲ ಕಡೆಯೂ ಕೂಡ ಅದು ಒಂದು ಚರ್ಚೆ ನಡೆದಿತ್ತು. ಅದಕ್ಕೆಲ್ಲದಕ್ಕೂ ಇವತ್ತು ಇತಿಶ್ರೀ ಆಗಿದೆ. annasaheb jolle ಅವರು ಮತ್ತು ರಾಜು ಕಾಗೆ ಅವರು, ಅವರ ಅಧ್ಯಕ್ಷರು, ಇವರು ಉಪಾಧ್ಯಕ್ಷರಾಗಿ.